ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ಭವನ ರಂಗಾಯಣದಲ್ಲಿ ವಾರ್ತೆಯ ವಿವರ. ಧಾರವಾಡ ನಗರದಲ್ಲಿ ಇಂದು ಕಣವಿಹೊನ್ನಾಪುರ ಗ್ರಾಮದ ಆರೂಢ ದರ್ಶನ ಜ್ಞಾನ ಪ್ರಕಾಶನ ಆಶ್ರಮದಿಂದ ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವು ಜರುಗಿತು. ಶ್ರೀ ಆರೂಢ ದರ್ಶನ ಜ್ಞಾನ ಪ್ರಕಾಶನ ಆಶ್ರಮ, ಶ್ರೀ ಕ್ಷೇತ್ರ ಕಣವಿಹೊನ್ನಾಪುರ ಮತ್ತು ಶ್ರೀ ಅಡವಿ ಸಿದ್ದೇಶ್ವರ ಮಠದ ಸುಕ್ಷೇತ್ರ ನಿಲಜಿ, ತಾಲೂಕಾ ರಾಯಬಾಗ, ಬಸಳಿಗುಂದಿ ಮತ್ತು ತುಮರಿಕೊಪ್ಪ ಇವರ ಸದಿಚ್ಛೆಯ ಮೇರೆಗೆ ಜರುಗಿದ ಧರ್ಮ ಜಾಗೃತಿ ಮತ್ತು ಲೋಕ ಸುಭಿಕ್ಷೆಗಾಗಿ ಅದ್ವೈತ ವೇದಾಂತ ಸಾರ್ವಭೌಮ ಆರೂಢ ಚಕ್ರವರ್ತಿ ಜಗದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ 188ನೇ ಜಯಂತಿ ಜಾತ್ರಾ ಮಹೋತ್ಸವ, 18ನೇ ವಾರ್ಷಿಕೋತ್ಸವ, ಜಾನಪದ ಸಂಗೀತ ಕಾರ್ಯಕ್ರಮವು ಜರುಗಿತು. ಶ್ರೀ ಸಿದ್ಧಾರೂಢ ರಾಷ್ಟ್ರೀಯ ಪುರಸ್ಕಾರ ಹಾಗೂ ಶ್ರೀ ಸಿದ್ಧಾರೂಢ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ಭವನ ರಂಗಾಯಣ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಧಾರವಾಡ ಇಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಕಣವಿಹೊನ್ನಾಪುರ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಶ್ರೀ ಶಕ್ತಿ ಸ್ವಸಹಾಯ ಡೊಳ್ಳಿನ ಭಜನಾ ಸಂಘಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವರದಿ ಮಲ್ಲೇಶ್ ಮಿರ್ಜಿ, K J news India ವಾಹಿನಿ, ಧಾರವಾಡ.
ಏನ್ ಅನಿಸ್ತು ಕಾರ್ಯಕ್ರಮ ಬಗ್ಗೆ?
ಸಿದ್ಧಾರೂಢರವರ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿ ಮಾಡಿದಂಥ ನಮ್ಮ ವಿದ್ಯಾನಂದ ಮಹಾಸ್ವಾಮಿಗಳು ಬಹಳ ಶ್ರಮ ವಹಿಸಿದ್ದಾರೆ. ಹಾಗೂ ಎಲ್ಲ ನಮ್ಮ ತಾಲೂಕಿನ ಪ್ರತಿಯೊಂದು ಕಲಾವಿದರನ್ನ ಆಯ್ಕೆ ಮಾಡಿ ರಂಗಭೂಮಿಯಿಂದ ಹಿಡಿದು ಜಾನಪದದಿಂದ ಹಿಡಿದು ಒಂದು ಭರತನಾಟ್ಯ ಇದನ್ನ ತನಕನೂ ಎಲ್ಲ ಕಲಾವಿದರನ್ನು ಸೇರಿಸಿ ಬಹಳ ವಿಜೃಂಭಣೆಯಿಂದ ಯಶಸ್ವಿ ಆಯಿತು. ಅದಕ್ಕಾಗಿ ನಮಗೆ ರಂಗಭೂಮಿ ಕಲಾವಿದರು ಹೌದು ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹೌದು ಸೋಮಲಿಂಗ ಒಡೆಯರ್ ಅಂತ ತಾಲೂಕಿನ. ಅದಕ್ಕೆ ನಮಗೆ ಇಲ್ಲಿ ಕರೆದು ಒಂದು ಸನ್ಮಾನ ಮಾಡಿದಂಥ ಅವ್ರಿಗೂ ಕೂಡ ನಮ್ಮ ವತಿಯಿಂದ ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ಇಷ್ಟು ಈ ಜಿಲ್ಲಾ ಮಟ್ಟದ ಜಿಲ್ಲಾ ಲೆವೆಲ್ನಾಗ ಇಷ್ಟೊಂದು ಯಶಸ್ವಿ ಇಷ್ಟೊಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದನ್ನು ಸಾಮಾನ್ಯ ಅಲ್ಲ. ಪಾಪ ಬಹಳ ಶ್ರಮ ವಹಿಸಿ ಬಹಳಷ್ಟು ಒಂದು 3-4 ತಿಂಗಳಿಂದ ಅವರು ಎಲ್ಲ ಕಡೆ ತಿರುಗಿ ತಿರುಗಿ ಎಲ್ಲರ ಕಡೆಯಿಂದನೂ ಎಷ್ಟು ಕೊಡ್ತಾರ ಭಕ್ತರು ಅಷ್ಟು ತಗೊಂಡು ಬಹಳಷ್ಟು ಶ್ರಮ ವಹಿಸಿ ಇದೊಂದು ಯಶಸ್ವಿ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷನೂ ನಾವು ನೋಡ್ತಾ ಇದ್ದೇವೆ. ಸುಮಾರು 6-7 ವರ್ಷ ನಾವು ಇಲ್ಲಿ ಕಂಟಿನ್ಯೂ ಬರ್ತಾ ಇದ್ದೇವೆ.
ಅಜ್ಜವರ ಉತ್ಸವಕ್ಕೆ ಬಹಳಷ್ಟು ವಿಜೃಂಭಣೆಯಿಂದ ಅವರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ನಾನು.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸೋಮಲಿಂಗ ಒಡೆಯರ್, ಅಧ್ಯಕ್ಷರು, ಮಕ್ಕಳ ಸಾಹಿತ್ಯ ಪರಿಷತ್, ಕಲಘಟಗಿ.
ಇವತ್ತ ಈ ಕಾರ್ಯಕ್ರಮಕ್ಕೆ ಬಂದ್ರಿ, ನೀವು ಏನೇನು ಇಲ್ಲಿ ಸೇವೆ ಮಾಡಿದ್ರಿ?
ಹೌದ್ರಿ, ನಾವು ಮಂಜುನಾಥ್ ಬಿಸ್ನಾಳ್ ಅಂತ ಹೇಳ್ರಿ. ನಾವು ಸಿದ್ಧಾರೂಢರ ಭಕ್ತರಿ. ಯಾವಾಗಿದ್ರು ವರ್ಷ ವರ್ಷ ನಾವು ಪಲಾವಿಂದ ಅಜ್ಜಾರ್ ನಮಗೆ ಹೇಳಿರ್ತಾರೆ. ನಾವು ವರ್ಷ ಆ ಕಾರ್ಯಕ್ರಮದಾಗ ಭಾಗವಹಿಸ್ತೇವೆ ರೀ.
ಅಂದ್ರ ಎಷ್ಟು ಮಂದಿಗೆ ಆದ್ರೂ ಮಾಡಿಸ್ಕೊಂಡ್ ಬರ್ತೀರಿ?
ಆ 1000 ಮಂದಿ ಆದರೂ 500 ಮಂದಿ ಆದರೂ ಅವ್ರು ಎಷ್ಟು ಮಂದಿ ಅಂತಾರೆ ಅಷ್ಟು ಮಂದಿಗೆ ನಾವು ಪ್ರಸಾದ ತೊಗೊಂಬರ್ತೇವೆ ರೀ.
ಅಂದ್ರ ನಿಮಗ ಇದನ್ನ ಮಾಡಿಸ್ಬೇಕಂತೇಳಿ ಯಾಕೆ ಬಂತು ಇಂಥದ್ದೊಂದು?
ಅವು ಅಂದ್ರ ಅಧ್ಯಾತ್ಮದ ಒಳಗ ದೇವ್ರು ಅದ್ರ ಒಳಗೆ ಹೋಗಿಸಿರ್ತಾನಲ್ರಿ. ನಮ್ಮದು ಒಟ್ಟು ದೇವ್ರಿಗೆ ಸ್ವಲ್ಪ ಸ್ವಲ್ಪ ಆಗ್ಲಿ ನಾವು ಸೇವೆ ಮಾಡ್ಬೇಕಲ್ಲ ಅಂತ ಹೇಳಿ ನಮ್ಮ ಆತ್ಮ ಹೇಳ ಅವಾಗ ನಾವು ಮಾಡತ್ತೀವಿ.
ನೀವ್ ಏನ್ ಕೆಲಸ ಮಾಡ್ತೀರಿ?
ನಮ್ದು ಚಾದ ಅಂಗಡಿ ಐತ್ರಿ, ಹೋಟೆಲ್ ಐತಿ.
ಯಾವ್ರಿ?
ಕಲಘಟಗಿ ರೀ. ಹೌದ್ರಿ.
ಅಡ್ಡ ಹೆಸರು?
ಮಂಜುನಾಥ್ ಬಿಸ್ನಾಳಿ ರೀ.
ಆಕಾರ ನಿಮಗೆ ಈ ಸೇವೆ ಮಾಡ್ಬೇಕಂತೇಳಿ ಯಾಕೆ ಬಂತ್ರಿ ತಲೆಯೊಳಗೆ?
ಗೊತ್ತಾ, ಸೇವೆ ಮಾಡ್ಬೇಕು ಅನಿಸ್ತ್ರಿ, ಅದಕ್ಕೆ ನಾವು ಸರ್ಕಾರ ಕೊಡ್ತೇವೆ.
ಹಾಂ ಸರ್.
ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಶ್ರೀ ಕ್ಷೇತ್ರ ಕಣವಿಹೊನ್ನಾಪುರ ಗ್ರಾಮದ ವತಿಯಿಂದ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಸಿದ್ಧಾರೂಢ ಸ್ವಾಮಿ ಜಯಂತ್ಯೋತ್ಸವ ಸಮಿತಿಯು ಧಾರವಾಡ ಜಿಲ್ಲೆಯ ರಂಗಾಯಣದೊಳಗೆ ಕಾರ್ಯಕ್ರಮ ಹಮ್ಮಿಕೊಂತ ಪ್ರತಿ ವರ್ಷ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮತ್ತೀಗ 5 ಗುಂಟೆ ಜಾಗವನ್ನು ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದಲ್ಲಿ ದಾನವಾಗಿ ಕೊಟ್ಟಿರ್ತಾರೆ. ಮತ್ತು ಇದೇ ರೀತಿ ನಿಲ್ಜಿ ಗ್ರಾಮದ ಅರಡ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನ ಮತ್ತು ಆ ಮಠ ಒಂದು ನಮ್ಮ ಪಟ್ಟಾಧಿಕಾರಿಗಳಾಗಿದೆ. ಬಸವಳಿಂದಿ ಗ್ರಾಮದ ಶ್ರೀ ಸಿದ್ಧಾರೂಢ ಮಠವನ್ನು ಪಟ್ಟಾಧಿಕಾರಿಗಳಾಗಿದೆ. ಇದೇ ರೀತಿ ತುಮರಿಕೊಪ್ಪ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮದ ಮಠದ ಒಂದು ಉದ್ದೇಶವಾಗಿ ಇಟ್ಕೊಂಡು ಅವ್ರು ದಾನವಾಗಿ ಕೊಟ್ಟಿರ್ತಾರೆ. ಅವರ ದಾನ ರೂಪವಾಗಿ ಕೊಟ್ಟಿರುವಂತ 5 ಗುಂಟೆ ಜಾಗ.
ತಡ್ರಿ, ಮೈಕ್ ಮ್ಯಾಲ.
ಜಿಲ್ಲಾ ಧಾರವಾಡ ರೀ. ನಾವು ಡೊಂಬ್ರಿಕೊಪ್ಪದ ಗ್ರಾಮದಿಂದ ಬಂದಿದ್ದೇವೆ ರೀ. ಇಲ್ಲೇ ಪ್ರತಿ ವರ್ಷನೂ ನಾವು ಈ ಕಾರ್ಯಕ್ರಮ ಮಾಡ್ತೇವೆ ರೀ. ಪ್ರತಿ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿ ನಾವು ಪಟ್ಟಿಯನ್ನು ಮಾಡಿ ಈ ಕಾರ್ಯಕ್ರಮ ಮಾಡಬೇಕು. ಇನ್ನೂ ಇದು ಮುಂದೆ ಹೆಚ್ಚಿನ ಸಹಕಾರ ಇನ್ನೂ ಜನ ನೀಡಲಿ, ಇನ್ನೂ ಇದನ್ನ ನಾವು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕನ್ನೋ ಉದ್ದೇಶನ ನಮ್ದು ರೀ.
ಒಂದು ಸೋಬಾನ್ ಪದಕ್ ಅಂತೇಳಿ ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದರ್ರಿ. ಒಂದು ಇಲ್ಲೇ ದೇಣಿಗೆ ಕೊಟ್ಟಿದ್ದಕ್ಕಾಗಂತೂ ಬಾ ಅಂದಿದ್ದರ್ರಿ, ಬರ್ರಿ ಇಲ್ಲಿ ಸನ್ಮಾನ ಇಟ್ಕೊಂಡೇವಿ ಅಂತಂದು. ಎರಡಕ್ಕೂ ನಾನು ಬಂದೇನ್ರಿ. ನಮ್ಮ ಮನೆಯವ್ರದ್ದು ಇತ್ರಿ, ಅವ್ರಿಗೆ ಆರಾಮಿದ್ದರ್ಕಿಲ್ರಿ, ಹಿಂಗಾಗಿ ಎರಡಕ್ಕೂ ಸಂಬಂಧ ನಾನು ಬಂದೇನ್ರಿ.
ನಿಮ್ಗೇನ್ ಅನಿಸ್ತಾರೆ ಸನ್ಮಾನ ಕೊಟ್ಟಿದ್ರು?
ನನ್ಗೆ ಖುಷಿ ಆತ್ರಿ, ಖುಷಿ ಆತ್ರಿ.
ಒಟ್ಟ ನಾವು ಸೋಬಾನ್ ಪದ ಹಾಡಾಕ ಬಂದಿದ್ದೀವ್ರಿ. ನಾವು ಸೋಬಾನ್ ಪದ ಹಾಡಿದಕ್ಕ ಅವರು ನಮಗ ಖುಷಿಗೆ ಸನ್ಮಾನ ಮಾಡಿದ್ರಿ. ಅವರು ಸನ್ಮಾನ ಮಾಡಿದ್ದಕ್ಕಾಗಿ ನಮಗೂ ಖುಷಿ ಆತ್ರಿ. ಹ್ಞೂ.
ಹೆಸರು ರೀ?
ಹೆಸರು ಕೊಂತೆವ್ವ ಗದಗಯ್ಯ ಗುರುವಯ್ಯನವ್ರು.
ಊರ್ರಿ?
ಕೊಂತೆವ್ವ ಗದಗಯ್ಯ ಗುರುವಯ್ಯನವ್ರು, ಜಿ ಬಸವನಕೊಪ್ಪ ರೀ.
ಅವ್ರದನ್ನ ಕಲ್ಕೊಂಡು ನಾ ಹಾಡತ್ತೇವ್ರಿ. ಅವ್ರ ಏನ್ ಮಾಡ್ತಿದ್ರ, ಬೆಳಿಗ್ಗೆ ಮುಂಜಾನೆಗ ಹುಡುಗರ್ನ ಆಡ್ಸುವಾಗದು ಹಾಡ್ತಿದ್ದಾರ್ರಿ. ಅದನ್ನ ನಾವು ಹೊಳ್ಳಿ ಕಲ್ಕೊಂಡು ಅದನ್ನ ಹೊಳ್ಳಿ ಹಾಡಾಕ್ತೇವ್ ನೋಡ್ರಿ.
ಎಲ್ಲ ಹಾಡು ಹಾಡ್ತೇವ್ರಿ ನಾವು, ದೇವ್ರ ಹಾಡು ಹಾಡ್ತೇವ್ರಿ.
ನನ್ನ ಹೆಸರು ದ್ರಾಕ್ಷಾಯಣಿ ಶಿವಲಿಂಗ ಹಿರೇಮಠ ರೀ.
ಊರ್ರಿ?
ಊರ್ ಜಿಬಸನ್ ಕೊಪ್ರಿ, ತಾಲೂಕ್ ಕಲ್ಕಟ್ರಿ, ಜಿಲ್ಲಾ ಧಾರವಾಡ ರೀ.
ತಾಲೂಕ್ ರೀ?
ಸಿದ್ದಾರೂಢರ ಅಜ್ಜಾರ ಕಾರ್ಯಕ್ರಮಕ್ಕೆ ಕರೆದಿದ್ರಿ, ಬಂದಿದ್ದೀವಿ.
ಹೆಂಗಾತ್ರಿ ಕಾರ್ಯಕ್ರಮ?
ಕಾರ್ಯಕ್ರಮ ಚಲೋ ಆತ್ರಿ.
ಖುಷಿ ಅನಸ್ತೇನ್ರಿ?
ಖುಷಿ ಅನಸ್ತ್ರಿ.
ಕೆಲಗೇರಿಂತ್ರ ಬಂದೀವಿ ಸರ್. ಕೆಲಗೇರಿಂತ್ರ ಮುಂಜಾನೆ ಬೆಳಿಗ್ಗೆ 10:30ಗೆ ಅಂದ್ರೆ ಇಲ್ಲೇ ಇದೇವೆ ಸರ್. ಚಲೋ ಆತ್ರಿ ಕಾರ್ಯಕ್ರಮ, ಫಂಕ್ಷನ್ ಚಲೋ ಆತ್ರಿ.
ಹೆಸರು ರೀ?
ಮಾದೇವಿ ರೀ.
ಊರ್ರಿ?
ಮಾದೇವಿ ಕೆಲಗೇರಿ ರೀ.
ಬಂದಿದ್ರಿ?
ನಾವು ಅಜ್ಜಾರ ಸಂಘ ಐತೆ ಅಂದಿದ್ರಿ, ಸಿದ್ದಾರೂಢ ಅಜ್ಜಂದ ಸಂಘಿಗೆ ಬಂದಿದ್ದೀವ್ರಿ.
ಹಾಂ ರೀ. ಏನ್ ಅನಸ್ತ್ರಿ?
ನಮ್ಗೆ ಖುಷಿ ಆತ್ರಿ. ಹ್ಞೂ, ಸೋಬಾನ್ ಪದ ಹಾಡಿದೀವ್ರಿ.
ಅಜ್ಜರ ಕಾರ್ಯಕ್ರಮ ಹೆಚ್ಚಾಗಿ ಬೆಳೀಲಿ ಅಂತೀರಿ?
ಹಾ, ಈ ಹೆಂಗ ಸಿದ್ದಾರೂಢಗ ಬೆಳಿಲಿ ಅನ್ನೋದಲ್ರಿ, ಭಾಳ ಚಲೋ ಆತ್ರಿ. ನಾವು 7 ಮಂದಿ ಆತ್ಮಾನಂದ ಅದ್ರ ಸಂಘ ಮಾಡ್ಯಾವ್ರಿ. ಅವ್ರು ಕೇಳ್ಬೇಕು ಅನಸ್ತು ಬಂದೀವ್ರಿ.
ಹೆಸರು ರೀ?
ಸಾಮಕ್ಕ ಲೋಕರ್.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.